MUDA ಹಗರಣದಲ್ಲಿ ಮುಖ್ಯಮಂತ್ರಿ siddaramaiah ಪೇಚಿಗೆ ಸಿಲುಕಿಕೊಂಡಿದ್ದಾರೆ. ಲೋಕಾಯುಕ್ತ ಮತ್ತು ಇಡಿ ತನಿಖೆ ಅವರ ವಿರುದ್ಧ ಶುರುವಾಗಿದೆ. ಹೀಗೆ ತನಿಖೆ ಶುರು ಆಗೋದಕ್ಕೆ ಮುಖ್ಯ ಕಾರಣಕರ್ತರುಗಳಲ್ಲಿ ಸ್ನೇಹಮಯಿ ಕೃಷ್ಣ ಕೂಡ ಒಬ್ಬರು. ಸ್ನೇಹಮಯಿ ಕೃಷ್ಣ ಅವರು ಮೂಲತಃ ಮೈಸೂರಿನ ಇಟ್ಟಿಗೆಗೂಡಿನವರು. ಇವರ ಕುಟುಂಬ ಆರ್ಥಿಕವಾಗಿ ಸಬಲವಾಗಿ ಇದ್ದಂಥದ್ದೇನೂ ಅಲ್ಲ. ಅಲ್ಲಿಗೆ ಅಲ್ಲಿಗೆ ನೇರ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಇದ್ದಂತಹ ಕುಟುಂಬದಲ್ಲೇ ಜನಿಸಿದ ಕೃಷ್ಣ ಅವರು ಕಾಲೇಜಿನ ಮೆಟ್ಟಲನ್ನು ಕೂಡ ಏರೋದಕ್ಕೆ ಆಗಲಿಲ್ಲ. ಕುಟುಂಬದಲ್ಲಿ ಉಂಟಾದ ಏರುಪೇರಿನಿಂದ, ಅಂದರೆ ಅವರ ತಂದೆಯವರ ನಿಧನದಿಂದಾಗಿ ಮತ್ತಷ್ಟು ಸಂಕಟಕ್ಕೆ ಸಿಲುಕಿಕೊಂಡ ಈ ಕುಟುಂಬದ ಹೊಣೆಯನ್ನು ನಿರ್ವಹಿಸುವುದಕ್ಕೋಸ್ಕರ ಕೃಷ್ಣ ಅವರು ಉದರ ನಿಮಿತ್ತಂ ಬಹುಕೃತ ವೇಷಂ ಅನ್ನುವ ರೀತಿಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದುಡಿದಿದ್ದಾರೆ. ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ್ದಾರೆ, ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಮುದ್ರಕರಾಗಿ ಕೆಲಸ ಮಾಡಿದ್ದಾರೆ, ಆಟೋ ಓಡಿಸಿದ್ದಾರೆ, ಮೆಡಿಕಲ್ ಸ್ಟೋರ್ನಲ್ಲಿ ಕೆಲಸ ಮಾಡಿದ್ದಾರೆ. ಹೀಗೆ ಬೇರೆ ಬೇರೆ ಕೆಲಸಗಳನ್ನು ಮಾಡುತ್ತಾ ಇರುವ ಜೊತೆಗೇ ಕೃಷ್ಣ ಅವರಿಗೆ ಆವಾಗಿನಿಂದಲೇ ಸಮಾಜದ ಬಗ್ಗೆ, ಸಾಹಿತ್ಯದ ಬಗ್ಗೆ ತುಡಿತ ಇತ್ತು. ಗೆಳೆಯರುಗಳನ್ನೆಲ್ಲ ಒಗ್ಗೂಡಿಸಿಕೊಳ್ಳಬೇಕು ಅನ್ನುವಂತಹ ಒಂದು ಶಕ್ತಿ ಕೂಡ ಇತ್ತು. ಅದರಿಂದಾಗಿ ಮಾಸಪತ್ರಿಕೆಯೊಂದರಲ್ಲಿ ಶುರುವಾಗಿದ್ದ ಗೆಳೆಯರ ಚಿಂತನ ಅನ್ನುವ ಒಂದು ವೇದಿಕೆಯ ಅನುಸಾರವಾಗಿ ಪತ್ರಮಿತ್ರರ ಸಮ್ಮೇಳನಗಳನ್ನು ಕೂಡ ಮಾಡಿದರು. ಆ ಸಂದರ್ಭದಲ್ಲಿ ಅವರು ಪತ್ರದ ಮುಖಾಂತರನೇ ರಾಜ್ಯದಾದ್ಯಂತ ಗೆಳೆಯರನ್ನೆಲ್ಲ ಒಗ್ಗೂಡಿಸಿ ಸಮ್ಮೇಳನವನ್ನು ಮಾಡಿದರಿಂದಾಗಿ ಅವರನ್ನು ಸ್ನೇಹಮಯಿ ಅಂತ ಒಂದು ಪತ್ರಿಕೆಯಲ್ಲಿ ಬರೆಯಲಾಗುತ್ತೆ. ಅವತ್ತಿನಿಂದ ಸ್ನೇಹಮಯಿ ಕೃಷ್ಣ ಅಂತ ತನ್ನ ಹೆಸರನ್ನು ಬದಲಿಸಿಕೊಂಡಂತಹ ಕೃಷ್ಣ ಅವರು ಮುಂದಿನ ದಿನಗಳಲ್ಲಿ ತಮ್ಮ ಸೋದರಿಯ ಮಗಳು ಅಪಘಾತವೊಂದರಲ್ಲಿ ಸಾವಿಗೀಡಾಗ್ತಾಳೆ. ಆ ಮಗುವಿಗೆ ನ್ಯಾಯ ದೊರಕಿಸಬೇಕು ಅಂತ ಹೊರಟಾಗ ಆರಕ್ಷಕ ಇಲಾಖೆಯ ಲೋಪದೋಷಗಳನ್ನು ಕಂಡುಕೊಳ್ತಾರೆ, ಅಲ್ಲಿ ಆಗಿರುವ ಅನ್ಯಾಯಗಳನ್ನು ಗುರುತಿಸ್ಕೊಳ್ತಾರೆ. ಅದರಿಂದ ಆಚೆಗೆ ಅವರು RTI ಕಾರ್ಯಕರ್ತರಾಗಿ ಬದಲಾಗ್ತಾರೆ. RTI ಕಾರ್ಯಕರ್ತರಾಗಿ ಸ್ನೇಹಮಯಿ ಕೃಷ್ಣ ಅವರು ಹಲವಾರು ಹಗರಣಗಳನ್ನು ಬೆಳಕಿಗೆ ತಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಆರಕ್ಷಕ ಇಲಾಖೆಯಲ್ಲಿ ಆರಕ್ಷಕ ಅಧಿಕಾರಿಗಳು ಮಾಡುವಂತಹ ಲೋಪಗಳನ್ನು ಎತ್ತಿ ಹಿಡಿದಿದ್ದಾರೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರುವಂತಹ ದೋಷಗಳನ್ನು ಗುರುತಿಸಿ ನ್ಯಾಯಾಂಗ ವ್ಯವಸ್ಥೆಯ ವಿರುದ್ಧವೇ ನ್ಯಾಯಾಧೀಶಗಳಿಗೆ ಪತ್ರವನ್ನು ಬರೆದು ನ್ಯಾಯ ಪಡೆಯುವುದಕ್ಕಾಗಿ ಹೋರಾಟವನ್ನು ಮಾಡ್ತಾ ಇರುವಂಥವರು ಆಗಿದ್ದಾರೆ. ಆರಕ್ಷಕರನ್ನೇ ಎದುರಾಕಿಕೊಂಡಿದ್ದರ ಫಲವಾಗಿ ಸ್ನೇಹಮಯಿ ಕೃಷ್ಣ 2 ಸಲ ಸೆರೆವಾಸವನ್ನು ಕೂಡ ಅನುಭವಿಸಿ ಬಂದಿದ್ದಾರೆ. ಇವರ ವಿರುದ್ಧ ಅನೇಕ ಪ್ರಕರಣಗಳು ಕೂಡ ಇವೆ. ವಿಶೇಷ ಏನು ಅಂತಂದರೆ, ಕಾಲೇಜು ಮೆಟ್ಟಿಲನ್ನು ಏರದೇ ಇರುವ ಸ್ನೇಹಮಯಿ ಕೃಷ್ಣ ತಮ್ಮ ವಿರುದ್ಧದ ಕೇಸ್ಗಳನ್ನು ನ್ಯಾಯಾಲಯದಲ್ಲಿ ತಾವೇ ವಾದ ಮಾಡಿಕೊಳ್ತಾರೆ.
ಅವರು ಕಾನೂನು ಓದಿರುವವರು ಅಲ್ಲ, ಕಾಲೇಜು ಮೆಟ್ಟಲನ್ನು ಕೂಡ ಹತ್ತಿದವರು ಅಲ್ಲ. ಆದರೂ ತಮ್ಮ ಕೇಸುಗಳನ್ನು ತಾವೇ ವಾದ ಮಾಡಿಕೊಂಡು ನ್ಯಾಯಾಲಯದಲ್ಲಿ ಅನೇಕ ಪ್ರಕರಣದಲ್ಲಿ ಗೆಲುವನ್ನು ಕಂಡಿದ್ದಾರೆ. ನ್ಯಾಯಾಲಯದಲ್ಲಿ ತನ್ನ ಪ್ರಕರಣವನ್ನು ತಾನೇ ವಾದ ಮಾಡಿಕೊಂಡು ಗೆದ್ದಿರುವಂತಹ ಸ್ನೇಹಮಯಿ ಕೃಷ್ಣ ಅವರು ಸಮಾಜದಲ್ಲಿ ನೊಂದವರ ಬಗ್ಗೆಗೂ ಕೂಡ ಕಾಳಜಿಯನ್ನು ಹೊಂದಿದ್ದಾರೆ. ಹಾಗೆ ನೊಂದಂತಹ ವ್ಯಕ್ತಿಗಳು ನೆರವನ್ನು ಕೋರಿ ಸ್ನೇಹಮಯಿ ಕೃಷ್ಣ ಅವರ ಹತ್ತಿರ ಬರ್ತಾರೆ. ಅದರಲ್ಲೂ ವಿಶೇಷವಾಗಿ ಪೊಲೀಸ್ ಇಲಾಖೆಯಲ್ಲೇ ಕೆಲಸ ಮಾಡುತ್ತಾ ಇರುವಂಥವರು ಕೂಡ ಆ ಇಲಾಖೆಯಲ್ಲಿ ತಮಗೆ ಆಗುತ್ತಿರುವಂತಹ ಲೋಪದೋಷಗಳು ಅಥವಾ ನೋವುಗಳನ್ನು ಹೇಳಿಕೊಂಡು ಅದಕ್ಕೆ ಪರಿಹಾರ ರೂಪಿಸಿಕೊಡುವಂತೆ ಕೃಷ್ಣ ಅವರ ಬಳಿಯೇ ನೆರವಿಗಾಗಿ ಕೇಳಿಕೊಂಡು ಬಂದಿರುವಂತಹ ಅನೇಕ ಉದಾಹರಣೆಗಳು ಕೂಡ ಇವೆ. ಅಂಥ ವಿಚಾರಗಳನ್ನು ಸ್ನೇಹಮಯಿ ಕೃಷ್ಣ ಅವರು ನ್ಯಾಯಯುತವಾಗಿಯೇ ಕಾನೂನುಬದ್ಧವಾಗಿಯೇ ಆರಕ್ಷಕ ಠಾಣೆ ಅಥವಾ ನ್ಯಾಯಾಲಯದ ಮುಖಾಂತರನೇ ಹೋರಾಟ ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನು ಮಾಡಿಕೊಳ್ತಾನೆ ಬಂದಿದ್ದಾರೆ. RTI ಕಾರ್ಯಕರ್ತರಾಗಿ ಗುರುತಿಸಿಕೊಂಡಿರುವ ಸ್ನೇಹಮಯಿ ಕೃಷ್ಣ ಅವರಿಗೆ ಬಡತನದ ಜೀವನ ಚೆನ್ನಾಗಿ ಗೊತ್ತು, ಸಿರಿವಂತಿಕೆ ಅನ್ನೋದು ಅಷ್ಟಾಗಿ ಗೊತ್ತೇ ಇಲ್ಲ. ಯಾಕೆಂದರೆ ಅವರ ಹತ್ರ ಹಣಕಾಸಿನ ಸ್ಥಿತಿ ಉತ್ತಮವಾಗಿ ಏನು ಇಲ್ಲವೇ ಇಲ್ಲ, ಸಂಪಾದನೆಯ ಮಾರ್ಗವೂ ಕೂಡ ಇಲ್ಲವೇ ಇಲ್ಲ. ಅವರ ಪತ್ನಿ ಮನೆಯಲ್ಲಿ ಟೈಲರಿಂಗ್ ಕೆಲಸವನ್ನು ಮಾಡ್ತಾರೆ. ಅದರ ಸಂಪಾದನೆಯಲ್ಲೇ ಅವರ ಕುಟುಂಬ ನಿರ್ವಹಣೆ ಆಗುವಂತಹ ಸ್ಥಿತಿ ಕೂಡ ಇದೆ. ಆದರೆ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ಬೇರೆ ಬೇರೆ ಪ್ರಕರಣಗಳು ಇವೆ, ಅವರು ಮೋಸ ಮಾಡ್ತಾರೆ, ಹಣಕ್ಕಾಗಿ ಒತ್ತಾಯ ಮಾಡ್ತಾರೆ ಅನ್ನುವಂತಹ ಇಲ್ಲ ಸಲ್ಲದ ಆರೋಪಗಳನ್ನು ಕೂಡ ಮಾಡಿಕೊಂಡು ಬರಲಾಗ್ತಾನೇ ಇದೆ. ಆದರೆ ಸ್ನೇಹಮಯಿ ಕೃಷ್ಣ ಅವರು ಅಂಥವರು ಅಲ್ಲ ಅನ್ನೋದನ್ನು ನಾವಿಲ್ಲಿ ಮತ್ತೆ ಒತ್ತಿ ಹೇಳಬೇಕಾಗ್ತದೆ. ಸ್ನೇಹಮಯಿ ಕೃಷ್ಣ ಅವರು ವಿದ್ಯಾವಂತರು ಅಲ್ಲದೇ ಇದ್ದರೂ ಕೂಡ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ ಅನುಭವದಿಂದ ತಾವೇ ಪತ್ರಿಕೆಯೊಂದನ್ನು ಕೂಡ ಆರಂಭ ಮಾಡಿದರು. ಹಾಗೆಯೇ ಸಿನಿಮಾ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದ್ದರ ಅನುಸಾರವಾಗಿ ಆನಂತರ ದಿನಗಳಲ್ಲಿ ತಾವೇ ನಿರ್ದೇಶಕರಾಗಿ ನಿರ್ಮಾಪಕರಾಗಿಯೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಈಗ ಸಂಪೂರ್ಣವಾಗಿ RTI ಕಾರ್ಯಕರ್ತರಾಗಿ ಪರಿವರ್ತನೆಯಾಗಿರುವ ಸ್ನೇಹಮಯಿ ಕೃಷ್ಣ ಅವರು ಮುಖ್ಯಮಂತ್ರಿ siddaramaiah ಅವರ ಪತ್ನಿ ಶ್ರೀಮತಿ ಪಾರ್ವತಿ ಅವರಿಗೆ muda ದಿಂದ ಅಕ್ರಮವಾಗಿ ನಿವೇಶನಗಳು ದೊರೆತಿರುವ ಬಗ್ಗೆ ಮತ್ತು ಪಾರ್ವತಿ ಅವರಿಗೆ ಅವರ ಸೋದರನಿಂದ ದಾನದಿಂದ ಬಂದಂತಹ ಜಮೀನಿನ ಮೂಲ ಮಾಲೀಕ ಯಾರು ಅನ್ನುವುದರ ಮೂಲವನ್ನು ಕೆದಕಿಕೊಂಡು ಹೋಗಿ ಎಲ್ಲ ದಾಖಲೆಗಳನ್ನು ಕಲೆ ಹಾಕಿ ಅದನ್ನು ನ್ಯಾಯಾಲಯ, ಲೋಕಾಯುಕ್ತ, ಆರಕ್ಷಕ ಇಲಾಖೆ, ED ಮುಂತಾದ ಇಲಾಖೆಗಳಿಗೆ ದೂರುಗಳನ್ನು ಕೊಡುವ ಮೂಲಕ ಆ ಪ್ರಯುಕ್ತ ತನಿಖೆ ಮುಖ್ಯಮಂತ್ರಿ ಮತ್ತು ಅವರ ಕುಟುಂಬದ ವಿರುದ್ಧ ನಡೆಯುವಂತೆ ಮಾಡುವಲ್ಲಿ ಸಫಲತೆಯನ್ನು ಕಂಡಿದ್ದಾರೆ. ಹೀಗಾಗಿ ಕೃಷ್ಣ ಅವರು ತೀರಾ ಕೆಳಮಟ್ಟದಿಂದ ಬೆಳೆದು ಬಂದು ಈಗ ಒಬ್ಬ ಸಾಮಾನ್ಯ ವ್ಯಕ್ತಿಯೇ ನಾಡಿನ ಮುಖ್ಯಮಂತ್ರಿಯನ್ನು ಅಲ್ಲಾಡಿಸಬಹುದು ನ್ಯಾಯಯುತವಾಗಿ, ಕಾನೂನುಬದ್ಧವಾಗಿ ಅನ್ನುವುದನ್ನು ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಮತ್ತು ವಿದ್ಯಾವಂತರೇ ಆಗಿರಬೇಕು, ಹಣವಂತರೇ ಆಗಿರಬೇಕು, ಅಥವಾ ಇನ್ಫ್ಲೂಯೆನ್ಸ್ ಇರಲೇಬೇಕು. ಹಾಗಿದ್ರೆ ಮಾತ್ರವೇ ಇನ್ನೊಬ್ಬರ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಾಧ್ಯ ಆಗ್ತದೆ, ಅಥವಾ ತನ್ನ ಜೊತೆ ಒಂದು ದೊಡ್ಡ ಗುಂಪೇ ಇರಬೇಕು, ಹಾಗಾದರೆ ಮಾತ್ರ ಸಮಾಜವನ್ನು ಎದುರಿಸೋಕ್ಕೆ ಆಗುತ್ತೆ ಅನ್ನುವ ಎಲ್ಲ ಮಿತ್ಗಳನ್ನು ಒಡೆದು ಒಬ್ಬನೇ ಒಬ್ಬ ಇಡೀ ವ್ಯವಸ್ಥೆಯ ವಿರುದ್ಧ, ಮುಖ್ಯಮಂತ್ರಿಯ ವಿರುದ್ಧ ಕಾನೂನುಬದ್ಧವಾಗಿ ಹೋರಾಟವನ್ನು ಮಾಡಿ ಸಫಲತೆಯನ್ನು ಕಾಣ್ಬೋದು ಅನ್ನೋದನ್ನು ತೋರಿಸಿಕೊಡುವ ಮೂಲಕ ಈ ಸಮಾಜಕ್ಕೆ ಮಾದರಿ ವ್ಯಕ್ತಿಯಾಗಿ ನಿಂತಿದ್ದಾರೆ ಸ್ನೇಹಮಯಿ ಕೃಷ್ಣ ಅನ್ನೋ ಮಾತನ್ನು ಇಲ್ಲಿ ಹೇಳ್ತೇನೆ.
ನಿಮ್ಮ bhanunews ಚಾನೆಲ್ ಅನ್ನು ಪ್ರೋತ್ಸಾಹಿಸಲು Subscribe ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ.